ಗಾಂಧಿ ಸಿನಿಮಾದ ತೆಲುಗು ಆವೃತ್ತಿಯಲ್ಲಿ ಗಾಂಧಿ ಪಾತ್ರಧಾರಿ ಬೆನ್ ಕಿಂಗ್ಸ್ಲೇ ಅವರ ತೆಲುಗು ಮಾತಿಗೆ ದನಿಯಾದವರು ಅಂದರೆ ಡಬ್ಬಿಂಗ್ ಮಾಡಿದವರು ಯಾರು ಅಂತ ನೋಡಿ. ಈ ಒಂದು ಗಾಂಧಿ ಸಿನಿಮಾ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೆರೆ ಕಾಣುತ್ತೆ. ಇದರ ತೆಲುಗು ಆವೃತ್ತಿ ಗಾಂಧಿ ಪಾತ್ರಧಾರಿ ಬೆನ್ ಕಿಂಗ್ಸ್ಲೇ ಅವರ ಮಾತಿಗೆ ದನಿಯಾದವರು ಅಂದ್ರೆ ಡಬ್ಬಿಂಗ್ ಮಾಡಿದವರು ಬೇರಾರು ಅಲ್ಲ, ನಮ್ಮ ಶ್ರೀಪತಿ ಪಂಡಿತಾರಾಧ್ಯುಲು ಬಾಲಸುಬ್ರಹ್ಮಣ್ಯಂ, S P Balasubrahmanyam. Simply ಹೇಳಬೇಕು ಅಂದ್ರೆ S P B ಅವರು. ಅರೆ, ಅವರು ಹಿನ್ನೆಲೆ ಸಂಗೀತಗಾರರಲ್ವಾ ಅಂತ ನೀವು ಕೇಳ್ಬೋದು. ಹೌದು, ಚಿತ್ರರಂಗದಲ್ಲಿ ಅವರ ಕೊಡುಗೆ ಅಪಾರ. ಬರೀ ಹಿನ್ನೆಲೆ ಗಾಯನ ಅಷ್ಟೇ ಅಲ್ಲ, ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ, ಸಾಕಷ್ಟು ಕೊಡುಗೆಗಳನ್ನ ನಮ್ಮ ಚಿತ್ರರಂಗಕ್ಕೆ ನೀಡಿದ್ದಾರೆ. ಭಾರತದ kannada, tamil, Telegu ಹೀಗೆ ಹದಿನಾರು ಭಾಷೆಗಳಲ್ಲಿ ಹಾಡಿದ್ದಾರೆ. ಹಾಡಿನ ಜೊತೆಗೆ ನಟನೆ, ಸಂಗೀತ ಸಂಯೋಜನೆ, ಚಲನಚಿತ್ರ ನಿರ್ಮಾಣ, ಧ್ವನಿದಾನ ಹಾಗೂ ಸಂಗೀತ ಕಾರ್ಯಕ್ರಮಗಳ ನಿರ್ವಹಣೆ ಮುಂತಾದವುಗಳು ಅವರು ನಿರಂತರವಾದ ಸಾಧನೆಯನ್ನ ಮಾಡಿದವರು. S P B ಅವರು ಆಗಿನ ಆಂಧ್ರ ಪ್ರದೇಶದ ಚಿತ್ತೂರಿನ ಕನಕಟಮ್ಮಪೇಟ ಎನ್ನುವಂಥದ್ರಲ್ಲಿ ನಾಲ್ಕು ಜೂನ್ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಜನಿಸಿದವರು. ಸಂಪ್ರದಾಯಸ್ಥ ಕುಟುಂಬ. ತಂಬೆ ತಂದೆ ಎಸ್ ಪಿ ಸಾಂಬಮೂರ್ತಿ, ತಾಯಿ ಶಕುಂತಳಮ್ಮ. ಇಬ್ಬರು ಸಹೋದರರು. ಹೆಸರಾಂತ ಗಾಯಕಿ ಎಸ್ ಪಿ ಶೈಲಜಾ ಸೇರಿದಂತೆ ಐವರು ಸಹೋದರಿಯರು. ಅವರ ಮಗ ಎಸ್ ಪಿ ಚರಣ್ ಕೂಡ ದಕ್ಷಿಣ ಭಾರತದ ಗಾಯಕ, ನಟ ಹಾಗೂ ನಿರ್ಮಾಪಕರಾಗಿದ್ದಾರೆ. ಹರಿಕತೆ ಹೇಳ್ತಾ ಇದ್ದಂತಹ ತಂದೆನೇ ಅವ್ರಿಗೆ ಹಾಡೋದಕ್ಕೆ ಪ್ರೇರಣೆ. ತುಂಬ ಎಳೆಯ ವಯಸ್ಸಿನಲ್ಲಿ ಸಂಗೀತದ ಬಗ್ಗೆ ತುಂಬಾ ಒಲವಿತ್ತು. ಅನಂತಪುರದ J N T U college of ಇಂಜಿನಿಯರಿಂಗ್ನಲ್ಲಿ ಇಂಜಿನಿಯರಿಂಗ್ಗೋಸ್ಕರ ದಾಖಲಾಗ್ತಾರೆ. ಇಂಜಿನಿಯರಿಂಗ್ ಪದವಿ ಪಡೆದು ಸರ್ಕಾರಿ ಕೆಲಸ ಸೇರಬೇಕು ಅನ್ನೋದು ಅವ್ರ ತಂದೆ ಆಸೆ. ಟೈಫಾಯ್ಡ್ನಿಂದಾಗಿ ಕಲಿಕೆಯನ್ನ ಮುಂದುವರಿಸಲಿಕ್ಕೆ ಆಗಲಿಲ್ಲ. ಕಲಿಯುವಾಗಲೂ ಕೂಡ ಕಾಲೇಜ್ನಲ್ಲಿ ಹಾಡಿನ ಸ್ಪರ್ಧೆಗಳಲ್ಲಿ ಜಯಿಸಿದವರು. ಒಂದು ಸ್ಪರ್ಧೆಯಲ್ಲಿ ಎಸ್ ಪಿ ಕೋದಂಡಪಾಣಿ ಹಾಗೂ ಘಂಟಸಾಲ ತೀರ್ಪುಕಾರರಾಗಿ ಬರ್ತಾರೆ. ಆ ಸಮಯದಲ್ಲಿ ಎಸ್ ಪಿಗೆ ಕೋದಂಡಪಾಣಿಯವರು ಗುರುಗಳಾಗಿ ಸಿಕ್ಕರು. ಗುರುಗಳಾದ ಕೋದಂಡಪಾಣಿ ಅವರಿಂದ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಶ್ರೀ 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 ಮರ್ಯಾದ ರಾಮಣ್ಣ ಸಿನಿಮಾದ ಏಮಿ ಏವೆಂತ ಮೋಹಮು ಅನ್ನುವಂಥ ಒಂದು ಹಾಡನ್ನ ಹಾಡ್ತಾರೆ. ಅದು ಅವರ ಮೊಟ್ಟ ಮೊದಲ ಹಾಡು. ಈ ಹಾಡಿನ ಮೂಲಕ ಅವರು ತಮ್ಮ ಪಯಣವನ್ನ ಚಿತ್ರರಂಗದಲ್ಲಿ ಶುರು ಮಾಡ್ತಾರೆ. ತೆಲುಗು ಭಾಷೆಯ ನಂತರ ಅವರ ಮೊದಲ ಹಾಡು ಧ್ವನಿ ಮುದ್ರಣವಾದದ್ದು ಕನ್ನಡದಲ್ಲಿ ನಕ್ಕರೆ ಅದೇ ಸರ್ಗ ಸಿನಿಮಾ ಮೂಲಕ.
S P B ಅವರು ಸಂಗೀತ ತಂಡ ನಡೆಸ್ತಾ ಇದ್ರು. ಅದರಲ್ಲಿ ಸಂಗೀತ ಮಾಂತ್ರಿಕ ಇಳೆಯರಾಜ ಗಿಟಾರ್ ಹಾಗೂ ಇತರೆ ವಾದ್ಯಗಳನ್ನ ನುಡಿಸ್ತಾ ಇದ್ರು. ಇಳೆಯರಾಜ ಅವರೊಂದಿಗಿನ ಸಂಗೀತ ಪಯಣ ಹಲವು ವರ್ಷಗಳವರೆಗೆ ಸಾಗಿತ್ತು. G K Venkatesh, Rangarao, Rajan Nagendra, Hamsalekha, Keeravani, Laxmikant Pyarelal, Upendra Kumar, Ram Lakhan, A R Rahman ಹೀಗೆ ಹಲವಾರು ಸಂಗೀತ ನಿರ್ದೇಶಕರ ಹಾಡುಗಳಿಗೆ ಇವರು ದನಿಯಾಗಿದ್ದಾರೆ. ಎಸ್ ಪಿ ಬಿ ಅವರ ವಿಶೇಷ ದಾಖಲೆ ಸೃಷ್ಟಿಯಾದದ್ದು ಕನ್ನಡದಲ್ಲಿ ಅನ್ನೋದು ಹೆಮ್ಮೆಯ ವಿಷಯ. ಒಂದೇ ದಿನದಲ್ಲಿ kannada ಸಂಗೀತ ನಿರ್ದೇಶಕ ಉಪೇಂದ್ರ ಕುಮಾರ್ ಅವರು ಸಂಯೋಜಿಸಿದ ಇಪ್ಪತ್ತೊಂದು ಹಾಡುಗಳನ್ನ ಕೇವಲ ಹನ್ನೆರಡು ಗಂಟೆಯಲ್ಲಿ ಅವರು ಹಾಡಿದ್ರು ಹಾಗೂ ಧ್ವನಿ ಮುದ್ರಣ ಕೂಡ ಮಾಡಿದ್ರು. ತಮಿಳಿನಲ್ಲಿಯೂ ಕೂಡ ಒಂದೇ ದಿನದಲ್ಲಿ ಹತ್ತೊಂಬತ್ತು, ಹಿಂದಿಯಲ್ಲಿ ಹದಿನಾರು ಹಾಡುಗಳನ್ನ ಧ್ವನಿ ಮುದ್ರಣ ಮಾಡಿದ್ದು ಎಸ್ ಪಿ ಬಿ ಅವರ ದಾಖಲೆಗಳು. ವರ್ಷಕ್ಕೆ ಸರಾಸರಿ ಮುನ್ ಒಂಬೈನೂರ ಮೂವತ್ತು ಹಾಡುಗಳಂತೆ ಅವರು ನಲವತ್ತು ಸಾವಿರಕ್ಕೂ ಅಧಿಕ ಹಾಡುಗಳನ್ನು ಹಾಡಿದ್ದು ದಾಖಲೆನೇ ಸರಿ. ಅದರಲ್ಲಿಯೂ ಎಷ್ಟೊಂದು ಭಾಷೆಯಲ್ಲಿ ಹಾಡಿ ದಾಖಲೆ ಮಾಡೋದು ಹೆಮ್ಮೆ ವಿಷಯ. ಭಾರತದ ನಾಲ್ಕು ವಿಭಿನ್ನ ಭಾಷೆಗಳಿಗೆ ಆರು ರಾಷ್ಟ್ರ ಪ್ರಶಸ್ತಿ ಪಡೆದ ಅಪರೂಪದ ಗಾಯಕ ಎಸ್ ಪಿ ಬಿ ಅವರು. Telegu ಭಾಷೆಯ ಶಂಕರಾಭರಣಂ, ಸಾಗರ ಸಂಗಮಂ ಹಾಗೂ ರುದ್ರವೀಣಾ ಸಿನಿಮಾದ ಹಾಡುಗಳಿಗೆ, ಕನ್ನಡದಲ್ಲಿ ಸಂಗೀತ ಸಾಗರ, ಪಂಚಾಕ್ಷರಿ ಗವಾಯಿ ಸಿನಿಮಾ, ತಮಿಳಿನಲ್ಲಿ ಮಿಸ್ಸಾರ ಕನವು ಮತ್ತು ಹಿಂದಿಯಲ್ಲಿ ಏಕ್ ದೂಜೆ ಕೆಲಿಯೆ ಸಿನಿಮಾಗಳಿಗೆ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಐದು ಬಾರಿ ಫಿಲಂಫೇರ್ ಪ್ರಶಸ್ತಿ, ಇಪ್ಪತ್ತೈದು ನಂದಿ ಪ್ರಶಸ್ತಿಗಳು, ಎರಡು ಸಾವಿರದ ಒಂದರಲ್ಲಿ ಪದ್ಮಶ್ರೀ ಹಾಗೂ ಎರಡು ಸಾವಿರದ ಹನ್ನೊಂದರಲ್ಲಿ Padma Bhushan ಪ್ರಶಸ್ತಿಗಳು ಎಸ್ ಪಿ ಬಿ ಅವರ ಸಾಧನೆಯ ಗರಿಗಳು. ಗಾಯಕರಷ್ಟೇ ಅಲ್ಲ, kannada, Telegu, tamil ಹಾಗೂ ಹಿಂದಿಯಲ್ಲಿ ಸಂಗೀತ ನಿರ್ದೇಶನ ಕೂಡ ಮಾಡಿದ್ದಾರೆ. ಮೂರು ಭಾಷೆಯ ಎಪ್ಪತ್ತೆರಡು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಕನ್ನಡದ ಮುದ್ದಿನ ಮಾವ ಸಿನಿಮಾದಲ್ಲಿ ಶಶಿಕುಮಾರ್ ಜೊತೆ ನಟಿಸಿದ ಅವರ ಮುಗ್ಧ ಮಾವನ ಅಭಿನಯವನ್ನ ಮರೆಯಲಾದೀತೆ. ವಿಷ್ಣುವರ್ಧನ್ ಜೊತೆ ಮುತ್ತಿನಹಾರ, ಶ್ರೀನಾಥ್ ಜೊತೆ ಮಾನಸ ಸರೋವರ, ಅಂಬರೀಷ್ ಜೊತೆ ಕಾಡಿನ ಬೆಂಕಿ ಕನ್ನಡದ ಸಿನಿಮಾಗಳಲ್ಲಿ ಅವರು ನಟಿಸಿದ್ದಾರೆ. ದಕ್ಷಿಣ ಭಾರತದ ನಾಲ್ಕು ಭಾಷೆಗಳಲ್ಲಿಯೂ ಕೂಡ ಅವರು ಮಾತನಾಡಬಲ್ಲರು. ಕನ್ನಡದಲ್ಲಿ ನಡೆಸಿಕೊಡ್ತಾ ಇದ್ದಂತಹ ಎದೆ ತುಂಬಿ ಹಾಡಿದನು, Telegu ಭಾಷೆಯಲ್ಲಿ ಪಾಡುತ್ತಾ ತೀಯಗ ಕಾರ್ಯಕ್ರಮಗಳು ಜನರ ಮೆಚ್ಚುಗೆಯನ್ನು ಗಳಿಸಿದ್ವು. ರಜನಿಕಾಂತ್, ಕಮಲ್ ಹಾಸನ್, ಸಲ್ಮಾನ್ ಖಾನ್, ಗಿರೀಶ್ ಕಾರ್ನಾಡ್, ಜೆಮಿನಿ ಗಣೇಶನ್, ರಘುವರನ್, ಕಾರ್ತಿಕ್ ಹೀಗೆ ಮುಂತಾದ ನಟರಿಗೆ ಕಂಠದಾನವನ್ನು ಕೂಡ ಮಾಡಿದ್ದಾರೆ. ಅಂದ್ರೆ ಡಬ್ಬಿಂಗ್ ಅಲ್ಲಿ ಅವರ ಮಾತಿಗೆ ಇವರು ಧ್ವನಿಯಾಗಿದ್ದಾರೆ. ಹಾವಿನ ದ್ವೇಷ ಹನ್ನೆರಡು ವರ್ಷ ಅಂತ ಎಸ್ ಪಿ ಹಾಡಿದಾಗ ವಿಷ್ಣುವರ್ಧನ್ ರಾಮಾಚಾರ್ಯ ಆಗ್ಬಿಟ್ರು. ಸ್ನೇಹದ ಕಡಲಲ್ಲಿ ಅಂತ ಹಾಡಿದಾಗ ಶ್ರೀನಾಥ್ ಗರಿಗೆದ್ರು ಬಿಟ್ರು. ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ ಅಂದಾಗ ಅನಂತ್ನಾಗ್ ಆಕಾಶಕ್ಕೆ ಹಾರದ್ರು. ನಲಿವ ಗುಲಾಬಿ ಹೂವೆ ಅಂದಾಗ ಶಂಕರ್ನಾಗ್ ಭಾವಸ್ಥರಾದ್ರು. ಎಪ್ಪತ್ತು ಎಂಬತ್ತರ ದಶಕದಿಂದ ಎರಡು ಸಾವಿರದ ದಶಕದವರೆಗೆ ಬಹುತೇಕ ಹೀರೋಗಳ ಅಂತರ್ಧ್ವನಿಯ ಶಕ್ತಿ Balu ಅವರದ್ದು. ಅವರ ಧ್ವನಿಯ ಮೋಡಿ M G R, Shivaji Ganesan, N T Ramarao, Rajkumar Akkineni ಅಂತಹ ಹಿರಿಯರಿಗೆ ಕೂಡ ಆಗಾಗ ಎಣುಕಿತ್ತು. ಹಿಂದಿಯಲ್ಲಿ ಏಕ್ ದುಜೆ ಕೆ ಲಿಯೆ ಬಂದಾಗ Balu hindi ಚಿತ್ರರಂಗವನ್ನ ತಮ್ಮ ಮೋಡಿಗೆ ಸೆಳೆದುಕೊಂಡ್ರು. ಸಾಜನ್, ಮೈನೆ ಪ್ಯಾರ್ ಕಿಯಾ ಮುಂತಾದ ಚಿತ್ರಗಳು ಬಂದಾಗ ರಫಿ ಕಿಶೋರ್ ಅವರನ್ನ ಕಳೆದುಕೊಂಡು ಕಂಗಾಲಾಗಿದ್ದ hindi ಚಿತ್ರಕ್ಕೆ Balu ಬೆನ್ನೆಲುಬಾಗಿದ್ರು. ಕೊರೋನಾ ವೈರಾಣು ದಾಳಿಗೆ ತುತ್ತಾಗಿದ್ದ ಅವರ ಆರೋಗ್ಯ ಕೆಲ ದಿನಗಳಿಂದ ತೀವ್ರವಾಗಿ ಹದಗೆಟ್ಟಿದ್ದು ಶ್ವಾಸಕೋಶಕ್ಕೆ ಗಂಭೀರವಾದ ಹಾನಿಯಾಗಿತ್ತು. ಚೆನ್ನೈನ ಎಂಜಿಎಂ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ಇಪ್ಪತ್ತೈದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತರಂದು ನಮ್ಮನ್ನ ಅಗಲಿದರು. ಕನ್ನಡದಲ್ಲಿ ಪುನೀತ್ ರಾಜ್ಕುಮಾರ್ ಅಭಿನಯಕ್ಕೆ ಮೊದಲ ಬಾರಿ ಮಾಯಾಬಜಾರ್ ಸಿನಿಮಾದ ಹಾಡಿನ ಶೀರ್ಷಿಕೆ ಗೀತೆ S P B ಅವರ ಕನ್ನಡದ ಕೊನೆಯ ಹಾಡಾಯಿತು. ಸದಾ ನೆನಪಿನಾಳದಲ್ಲಿ ಮೆಲುಕು ಹಾಕುವಂತಹ ಹಾಡುಗಳನ್ನ ನೀಡಿದ S P B ಅವರ ಅನುಪಸ್ಥಿತಿ ಚಿತ್ರರಂಗವನ್ನ ಕಾಡಿದೆ. ಆದರೆ ಅದರ ಅಗಲುವಿಕೆಯ ಮಧ್ಯೆಯೂ ಕೂಡ ಹಾಡುಗಳು ಎಂದೆಂದಿಗೂ ಅವರನ್ನ ನಮ್ಮಲ್ಲಿ ಜೀವಂತವಾಗಿರಿಸಿವೆ.